ಇದು ಬಹುಶಃ ಭಾರತ ದೇಶದಲ್ಲಿ ಯಾರು ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಒಂದು ಮಿಮಿಕ್ರಿ ಮಾಡಿ ತೋರಿಸ್ ನೋಡೋಣ. ಇಲ್ಲೇ ನಿನ್ಗೆ 50,000 ರೂಪಾಯಿ ಇಲ್ಲೇ ಕೊಡಿಸ್ಕೊಡ್ತೀನಿ ಫಿಲ್ಮಿ ಬಿಟ್ ಕಡೆಯಿಂದ. ತಿರುಗಿ ನೋಡಿದ ಇತಿಹಾಸಗಳಿಲ್ಲ, ಯಾಕಂದ್ರೆ ನನ್ನ ಚಳಿ ರಾಜ ರಾಜ ರವಿವರ್ಮ. ಹೆಂಗಿದೆ ಹಾಡು? ಚೆನ್ನಾಗಿದೆ ತಾನೇ? ಬರಲ್ಲ? Thank you. ನನ್ನ ಮಗಂದು ತುಂಬ ಕೂತ್ಕ ಹೇಳಗಂಟ ನಾನು ಏನಾದ್ರು ಹೇಳ್ತೀನಿ.
ಏನ್
ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಎಡ್ಕ ಎಡ್ಕ ಗೊಂಬ್ಯಾ.
Filmibeat Kannada ದವರು ಬಂದುಬಿಟ್ರ. ಬಟ್ ಬರ್ತೇನಾ ಬಟ್ ಬರ್ತೇನಾ.
ಇದೇನ್ಲೇ ಇದು ಫಿಲ್ಮಿ ಬೀಟ್ ಕನ್ನಡದವ್ರೆ ಇವಾಗ ಬಂದ್ಬಿಟ್ಟವ್ರೆ. ಈಗ ಯಾರ್ದಾರ್ದು ಮಾಡ್ಲಿ?
ನಿಮಗೆ ನಿಮ್ಮ ತುಂಬಾ ಫೇವ್ರೆಟ್ ಯಾರು?
ಯಾರ್ಯಾರ್ದು ಮಾಡ್ಲಿ ಅಂತ ಹೇಳ್ಬೇಡ ನೀನು. ಯಾರ್ದು ಮಾಡ್ತೀವಿ ಅಂತ ಫಸ್ಟ್ ಹೆಸರು ಹೇಳ್ಬಿಟ್ಟು ಆಮೇಲೆ ಮಾಡು, ಗೊತ್ತಾಯ್ತದೆ.
ಹೌದಾ?
ಯಾರ್ಯಾರು ಮಾಡ್ಲಿ ಅಂದ್ರೆ ಹೆಂಗ್ ಕಂಡು ಹಿಡಿಯೋದು?
ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ಮಾಡೋ ಮಿಮಿಕ್ರಿನ ನನ್ನ ಅಭಿಮಾನಿ ದೇವರುಗಳೇ ಕಂಡಿಡಿದು ಕೆಳಗಡೆ ಕಮೆಂಟ್ ಹಾಕ್ತಾರೆ. ನಾನು ಯಾರ್ದು ಅಂತ ಹೇಳಲ್ಲ, ದಯವಿಟ್ಟು ಕಂಡಿಡಿದು ಕೆಳಗಡೆ ಕಮೆಂಟ್ ಹಾಕಿ ನನ್ನ ಮರ್ಯಾದೆಯನ್ನು ಬೇಡ ನೋಡು, ಈ ವಿಡಿಯೋ ಬಂದ್ಮೇಲೆ ನೋಡು ಹೆಂಗಾಗುತ್ತೆ ಅಂತ.
ಕಂಡುಹಿಡಿಯೋಕೆ ಆಗಲ್ಲ.
ಅಯ್ಯಯ್ಯೋ, ಬಂದ್ಬಿಟ್ರಾ ಬಂದ್ಬಿಟ್ರಾ, ಫಿಲ್ಮಿ ಬೀಟ್ ಕನ್ನಡದವರು ಬಂದ್ಬಿಟ್ರಾ. ಬಟ್ ಬರ್ತೇನಾ ಬಟ್ ಬರ್ತೇನಾ. ಈ ವಾಕನ್ನು ಸೋಕಲ ಸಾರಿ ಅಂದ್ರೆ ಸುಮ್ಕೇನಾ? ಎತ್ತೋ ಸರಿ ಎತ್ತೋ ಸರಿ, ಅದು ಕಮ್ಮಾಗಿಲ್ಲ ಇದು ಸರಿಯಾಗಿಲ್ಲ. ಅಯ್ಯಯ್ಯ, ನನ್ನ ಹೆಂಡ್ತಿ ಬೇರೆ ಇಲ್ಲೇ ಕುಂತ್ಬಿಟ್ಟವಳಲ್ಲ.
ಯಾರ್ದು ಹೇಳ? ಅದೇ ಬೇಡ ಬಿಡ, ಆಯ್ತು.
ನಾನು ಕಮೆಂಟು ಅಭಿಮಾನಿಗಳಿಗೆ.
ಆಯ್ತು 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 ಆಯ್ತು. ಸರಿ ಸರಿ.
ನಾನು ಯಾರ್ದು ಮಾಡಿದ್ದೀನಿ ಅಂತ ಕೆಳಗಡೆ ಕಮೆಂಟಲ್ಲಿ ಕರೆಕ್ಟಾಗಿ ಹಾಕಿದವ್ರಿಗೆ 50,000 ಬಹುಮಾನಗಳನ್ನು ಕೊಡಲ್ಲ.
ಸದ್ಯ ಫಿಲ್ಮಿ ಬಿಟ್ಕೊಡ್ತಾರೆ ಅಂತ ಹೇಳಲಿಲ್ಲ, ಅವ್ರದೇ ಚಾನಲ್ಲು, ನಾನೆಲ್ಲ ಅವ್ರನ್ನ ಹಾಕೊಡ್ತೀಯ ಅನ್ಕೊಂಡೆ.
ಇಲ್ಲ ಇಲ್ಲ, ಚೆನ್ನಾಗಿ ಏನಾದರೂ ನಾನು ಮಾಡಿರೋ ಮಿಮಿಕ್ರಿ ಕರೆಕ್ಟಾಗಿ ಗುರುತು ಹೇಳಿದ್ರೆ ನನ್ನ ಕಡೆಯಿಂದ ಏನಾದರೂ ಒಂದು ಗಿಫ್ಟ್ ಕೊಡ್ತೀನಿ. ಓಕೆ, ಈಗ ಇನ್ನೊಂದು
ಹೇಳು.
ಶಿವನೇ ಶಂಭುಲಿಂಗ, ಇದೇನ್ಲೇ ಇದು ಫಿಲ್ಮಿ ಬಿಟ್ ಕನ್ನಡದವ್ರೆ ಇವಾಗ ಬಂದ್ಬಿಟ್ಟವ್ರೆ. ಶಿವನೇ ಹರಿಕೇಶ್ವರ, ನನ್ನ ಹೆಂಡತಿ ಬೇರೆ Gicchi Gilili Runnerup ತಗೊಂಬಿಟ್ಟು ಗಂಡನ್ನ ಸೈಡ್ಗೆ ಹಾಕಿ ಮುಂದೆ ಹೋಯ್ತವಳಲ್ಲ ಶಿವ. ಶಿವನೇ ಶಂಭುಲಿಂಗ, ಮುಂದಿನ ಸರಿ ಗಿಚ್ಚಿ ಗಿಲಿಗಿಲಿನಲ್ಲಿ ನಾನು ಒಂದು ಕಪ್ ಪಡೆದು ಜಯ ಸಾಧಿಸಿಬಿಡ್ಬೇಕು. ಶಿವನೇ ಹರಿಕೇಶ್ವರ ಶಂಭುಲಿಂಗ. ಇಲ್ಲಿ ನನ್ನ ಕಡೆ ನೋಡಿ ಪಂಬಲ್ ಮಾಡಿಬಿಟ್ರೆ ಮಕ್ಕಳು ಬಿಡ್ತೀನಿ.
ನಾನು ಮಾತನೇ ಆಡ್ಲಿಲ್ಲ.
ಹೌದು, ಅದು ಆನಾಗಿರ್ಬೇಕು.
ನೀರು ಕುಡಿಲ್ಲ.
ಇದೇನು ನಾರ್ಮಲ್ ಚಾನೆಲ್ ಅಲ್ಲ, ಫಿಲ್ಮಿ ಬಿಟ್ಟು. ನೀವು ಮಾಡೋ ಪ್ರತಿಯೊಂದು ವಿಡಿಯೋಗಳು ತುಂಬ ಇಷ್ಟ ಆಗುತ್ತೆ, ಅದನ್ನು ನಾವು ನೋಡ್ತಾನೆ ಇರ್ತೀವಿ. ನಾನು ಮಾಡ್ತಾ ಇರೋ ಮಿಮಿಕ್ರಿ ಯಾರ್ದು ಅಂತ ಗೊತ್ತಾದರೆ ಕೆಳಗಡೆ ಕಮೆಂಟ್ ಮಾಡಿ, ನಿಮಗೆ ಖಂಡಿತವಾಗ್ಲೂ ಒಂದು ಗಿಫ್ಟ್ ಕೊಡ್ತೀನಿ. Thank you, love you.
Mimicry ಮಾಡ್ದ? ನಾನು ಗಂಟ್ಲು ಕೆಟ್ಕೊಂಡ್ ನೀರ್ ತರ ಅನ್ಕೊಂಡೆ.
ಹೌದಾ? ಇಂಥರಿರೋವರೆಗೂ ಒಳ್ಳೆ ಪ್ರತಿಭೆಗಳಿಗೆ ಬೆಲೆನೇ ಸಿಗಲ್ಲ.
ಸರಿ ಸರಿ ಸರಿ.
ಗಂಟ್ಲು ಕಡ್ಕತ್ತಾ, ಗಂಟ್ಲು ಕೆರಿತೈತಾ, ನೀರು ಕುಡಿಬೇಕಾ, ಇವೆಲ್ಲ ಬೇಕಾ?
ಅಂದಲ್ಲ, ಬರೀ ಗಾಳಿ ಬತ್ತೈತೆ ಮಾತು ಬತ್ತೇ ಇಲ್ಲ ಅನ್ಕೊಂಡು ಹೇಳು.
ಹಾಯ್.
ಇದೇ ಇದೇ ಬೇಕಾಗಿದ್ದಿದ್ದು.
ಏಕೆ
ನೀನು ಹಳದ್ ಸಾಯಿಸ್ತಾರೆ, ಮಾಡಬೇಡ.
ಏಕೆ
ಸರಿ ಮಾಡಪ್ಪ,
ಸರ್ ಗೊತ್ತು ಇಷ್ಟ ಆಗಲ್ಲ, ಯಾಕಂದರೆ ಗಂಡ ಮಾತಾಡ್ತಾ ಇರುವಾಗ ಹೆಂಡ್ತಿ ಈ ಥರ ಮಾತಾಡಬಾರ್ದು. ಸರ್ ಯಾವಾಗಲೂ ಒಂದು ಮಾತು ಕೇಳ್ತಾ ಇರ್ತೀನಿ, ನಿಮ್ಮ ಕೆಲಸಗಳಿಗೆ ಫಸ್ಟು ಪ್ರಾಮುಖ್ಯತೆ ಕೊಡಿ, ಆವಾಗ ಖಂಡಿತವಾಗ್ಲೂ ನೀವು ಮುಂದೆ ಬರ್ತೀರಾ. ಅಡ್ಡಬಾಡ್ ಅಡ್ಡಬಾಡ್ ಅಡ್ಡಬಾಡ್.
ರಿಜಿಸ್ಟರ್ ಮಾಡಬೇಡ.
ಸರ್ ತುಂಬ ಕ್ಯೂರಿಯಾಸಿಟಿಲಿ ಕಾಯ್ತಿರೋ ಒಂದು ಡೈಲಾಗ್ ಅಂದರೆ, ತೋರಿಸಿದಳ ಚಾಟ್ ಯಾರ ತಟ್ಟೆಗೂ ಹೋಗೋಕ್ಕಿಲ್ಲ, ಚಾಟ್ ತಟ್ಟೆಗೆ ಯಾರಾದರೂ ಬಂದರೆ ಸುಮ್ಮನೆ ಬಿಡೋಕ್ಕಿಲ್ಲ. ಓಯ್ ಬರ್ಕಯ್ಯ, ಕಿಡ್ಮೇಲಿದ್ದ ಬೆಂಗಳೂರು ತದೆಯ.
ನಿನ್ ಕತೆ ಮುಗಿ ಸರ್.
ಲೈ ಸುಮ್ಮ ಕೂತ್ಕೊ, ನಾನು ಮಾಡಿದ್ನೇನು.
ಅಟ್ಲೀಸ್ಟ್ ನಿಮ್ಗಾದ್ರೂ ಗೊತ್ತಾಯ್ತಾ ಸರ್?
ಹಾಂ ಸರ್, ಇದೊಂದು ಹೇಳ್ಬಿಡಿ ಸರ್, ನಿಮ್ದು ಐತಿ
ಸರ್ ನಿಮ್ಗಾದ್ರೂ ಗೊತ್ತಾಯ್ತಾ?
ಶಿವಣ್ಣ.
ಕರೆಕ್ಟಾಗಿ ಬರಲಿವ ಸರ್? ಹಾಂ
ವಾಯ್ಸ್ ಕರೆಕ್ಟಾಗಿ ಬರ್ಲಿಲ್ಲ, ಸಿನಿಮಾ ಡೈಲಾಗ್ ಅದು ಗೊತ್ತಾಗಿದ್ದು ಅಲ್ವಾ ಸರ್?
ಹಾಂ
ಇಲ್ಲ, ಮಾಡು. ನಾನು ಮೆಚ್ಕೋತೀನಿ ನೋಡ್ರಿ.
Sir thank you. ಇನ್ನೊಂದು. ಆಯ್, ನನ್ನ ಜೀವನದಲ್ಲಿ ನಾನು ನೋಡಿದಂಥ ಫಸ್ಟ್ ಚಾನಲ್ಲು ಅದು filmibeat ಅಂದರೆ ತಪ್ಪಾಗುತ್ತೆ. ತುಂಬ ಚಾನಲ್ ನೋಡಿದ್ದೀನಿ. ನಡ ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಬೆಳೆಸ್ತಾನೆ ಬೆಳಿ. ಆಯ್, ಮಂಡ್ಯದ ಗಂಡು ರಾಗಿ ಮುದ್ದೆ ಉಂಡು ನಾನು ಇವತ್ತಿಲ್ಲಿಗೆ ಬಂದಿದ್ದೀನಿ. ನಡ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಚಾನಲ್ ಅಂದರೆ ಅದು filmibeat ಅಂದರೆ ತಪ್ಪಾಗುತ್ತೆ. ನಡ ಅದಕ್ಕಿಂತ ತುಂಬ ಚಾನಲ್ನ ನೋಡ್ಬಿಟ್ಟಿದ್ದೀನಿ. ನಡೆ ಇಲ್ಲಿ ಬರ್ತಿರೋ ಕಾಮಿಡಿನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ, ಹಂಗೆ ನಾನು ಯಾರು ಮಿಮಿಕ್ರಿ ಮಾಡಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ನಡ ಅವನು ಹುಟ್ಟಿಸ್ತಾನೆ ಬೆಳಿಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು.
ಹಾ, ಹುಟ್ಟಬೇಕು, ಬೆಳಿಬೇಕು. ಡೈಲಾಗ್ ಅಲ್ಲ, ಹುಟ್ಟಿಸ್ತಾನೆ ಹುಟ್ಟಬೇಕು, ಬೆಳೆ, ಅದು ಡೈಲಾಗ್
ಅಯ್ಯೋ, ಅರ್ಧ ನನ್ನ ಮಿಮಿಕ್ರಿ ಹಾಳಾಗಕ್ಕೆ ಕಾರಣನೇ ಇವಳು.
ಅಲ್ಲ, ಡೈಲಾಗ್ ತಪ್ಪಾಯ್ತು.
ಲೇ ಸುಮ್ಮ ಕೂತ್ಕ ಹೇಳಗಂಟ ನಾನು ಏನಾದ್ರು ಹೇಳ್ತೀನಿ,
ಏನಾದ್ರೂ ಹೇಳಿದ್ರೆ ಅದು ಅಂಬರೀಷ್ ಅಣ್ಣ ಹೆಂಗಾಗುತ್ತೆ?
ನಾನು ಎಲ್ಲ ಸ್ಟೇಜಲ್ಲಿ ಹೇಳ್ತೀನಿ ನೋಡಿ, ಇಲ್ಲಿ ಮರ್ತ್ಕೊಬಿಟ್ಟೆ ನನಗೆ. ಸುಮ್ಮ ಕೂತ್ಕೋ. ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಎಡ್ಕ ಎಡ್ಕ ಗೊಂಬ್ಯಾ.
ಗೊಂಬೆಯ
ಇದು ಯಾರ್ದು ಅಂತ ಕೆಳಗಡೆ ಕಮೆಂಟ್ ಹಾಕಿ. ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಹಾಕಿದರೆ ಇವಳಿಗೆ ಬ್ಯಾಡ್ ಕಮೆಂಟ್ ಹಾಕಿ.
ಓಕೆ, ದೇವರಾಜ್ ಅವರು.
ಹಾಂ ಹಾಂ, ಇದು ಬಹುಶಃ ಭಾರತ ದೇಶದಲ್ಲಿ ಯಾರೂ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾರು ಮಾಡ್ದೆ ಹೋದ್ರೆ ಅದು ಮಿಮಿಕ್ರಿ ಹೆಂಗ್ ಸರ್ ಆಗುತ್ತೆ? ಇವಂದೇ ತಾನೇ ವಾಯ್ಸ್. ಯಾರಾದ್ರೂ ಮಾಡಿದ್ದ ಇಮಿಟೇಟ್ ಮಾಡಿದ್ರೆ ಮಿಮಿಕ್ರಿ.
ನಿಂಗೆ ತಾಕತ್ತಿದ್ರೆ ಒಂದು ಮಿಮಿಕ್ರಿ ಮಾಡಿ ತೋರಿಸ್ ನೋಡೋಣ. ಇಲ್ಲೇ ನಿನ್ಗೆ 50,000 ರೂಪಾಯಿ ಇಲ್ಲೇ ಕೊಡಿಸ್ಬಿಡ್ತೀನಿ filmibeat ಕಡೆಯಿಂದ.
ನಾನು ಇನ್ನೊಬ್ರು ಮರ್ಯಾದೆ ತೆಗಿಯಲ್ಲ ಸಂತು ನಿಂತರ, ನನಗೆ ಅವ್ರ ಮೇಲೆಲ್ಲ ಅಭಿಮಾನ ಜಾಸ್ತಿ.
ಹಾಂ, ಏಕೆ? ಹೌದಾ? ನೀನು ಬರೀಯ ಒಂದೇ ಒಂದು ಮಿಮಿಕ್ರಿ ಮಾಡೋಕ್ಕಾಯ್ತಿಲ್ಲ, ಒಂದು ಇದು ತವಳೆ. ಹಾಂ,
ಯಾರ್ದು ಮಾಡ್ಬೇಕು ಅಂತ ಗೊತ್ತಾಯ್ತಾ?
ಗೊತ್ತಾಯ್ತು ಸುಮ್ಕುದ.
ಹಾಂ.
ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡಿ ಚಾನಲ್ ಅಂದರೆ ಅದು ಫಿಲ್ಮಿ ಬೀಟ್ ಅಂತ ನಮ್ಮ ತಾಯಿನೇ ಹೇಳಲ್ಲ. ತುಂಬ ಚಾನಲ್ಗಳನ್ನ ನೋಡ್ತಾ ಇರ್ತೀನಿ, ಆದರೂ ನನಗಿಷ್ಟ ಅಂದರೆ ಅದು ಫಿಲ್ಮಿ ಬೀಟು. ನನ್ನ ಜೀವನದ ಇತಿಹಾಸದಲ್ಲೇ ತಿರುಗಿ ನೋಡಿದ ಇತಿಹಾಸಗಳಿಲ್ಲ. ಯಾಕಂದರೆ ನನ್ನ ಚಳುವಿ ರಾಜರಾಜ ರವಿವರ್ಮ,
ಆ ಸಿನಿಮಾ ಬಿಟ್ಟು ದೇವರಾಜ್ ಸರ್ ಬೇರೆ ಸಿನಿಮಾಗಳು ಮಾಡಿದಾರಲ್ಲ, ಬೇರೆ ಸಿನಿಮಾದಲ್ಲಿ ಮಾತಾಡಿರೋ ಥರ ಮಾತಾಡು.
Rajaraja Ravi Varma lockup death. ಓಕೆನಾ?
ಸಿನಿಮಾ ಹೆಸರು ಹೇಳು ಅನ್ಲಿಲ್ಲ ನಾನು. ದೇವರಾಜ್ ಸರ್ ಬೇರೆ ಸಿನಿಮಾ ಇದೆಯಲ್ಲ ಅದ್ರ ಥರ ಮಾತಾಡು.
ಹೌದಾ?
ಹಾಂ,
ರಾಜರಾಜ ನರಸಿಂಹ ಗೌಡ್ರು
ಮಾತಾಡ್ಬಿದ
ಎರಡು cinema. Rajaraja Narasimha, CBI Shankar, CBI Durga, ಇನ್ಯಾವುದು?
ಯಾವ್ಯಾವ್ದು ಹೇಳಿ, ನಾನು ಸಿನಿಮಾ ಹೆಸರೆಲ್ಲ ಕೇಳ್ತಿರೋದು, ಬೇರೆ ಸಿನಿಮಾದ ಹೆಸರು ಮಾತಾಡು.
ಈ ಧ್ವನಿ ಕೇಳ್ಕೊ. ಈ ಬ್ರಹ್ಮ ಅವರು ಯಾವತ್ತಿದ್ರು ವಾದ ಮಾಡೋಕ್ಕೆ ಅಂತ ಹೇಳಿದ್ರೆ ಎದುರಾಳಿಗಳು ಪದರಗುಟ್ಟು ಹೋಗ್ತಾರೆ. ಇದು ಗೊತ್ತಾಯ್ತಾ? ಯುದ್ಧಕಾಂಡ.
ಯುದ್ಧ ಕಾಣೋದು ಗೊತ್ತಾಯ್ತು.
ಮತ್ತೆ ಆಮೇಲೆ ಇನ್ನೊಂದು ಧ್ವನಿ, ಇದೆಲ್ಲ ಕಡೆ ಹೋಗಿ ಮಾಡ್ತೀನಿ. ಪಾಪ ಈಗ ಅವರ ಆರೋಗ್ಯ ಎಲ್ಲ ಚೆನ್ನಾಗಿರಲಿ. ನನ್ನ ಪ್ರೀತಿಯ ಅಣ್ಣ ಚೆನ್ನಾಗಿ ಹೇಳ್ಬಿಟ್ಟೆ.
ಅಣ್ಣ
ಈಗ ಯಾರು ಅಂತ ಹೇಳಿದ್ರೆ ಪ್ರೀತಿ ಅಣ್ಣ ಅಂತಲ್ಲ, ಫಸ್ಟ್ ಟೈಮ್ ನಾವು ಮಿಮಿಕ್ರಿ ಸ್ಟಾರ್ಟ್ ಮಾಡಿದಾಗ್ಲೇ ಒಂದು ನಿಮಿಷ ಇರು, ಏನಾದ್ರು ಮಾತಾಡ್ಬೇಕ.
ಅಣ್ಣ ಅಲ್ಲ ಅನ್ಬಿಡಕ್ಕದು. ಹೇಳು ಹೇಳು.
ಹೋಗೇ ದೈ, ಏನಾದರೂ ವಿಚಾರ ಹೇಳುವಾಗತ್ತಾಗೆ ಎಲ್ಲ ಅಡ್ಡ ಬಂದು ಇದು ಮಾಡಾಕ್ತೀಯ.
ಸರಿ ಸರಿ ಆಯ್ತು, ಮಾತಾಡು ಮಾತಾಡು.
ಫಸ್ಟ್ ಟೈಮ್ ನಾನು ಮಿಮಿಕ್ರಿ ಸ್ಟಾರ್ಟ್ ಮಾಡಿದೆ ಒಂದು ಧ್ವನಿಯಿಂದ, ಅದು ಬೇರೆ ಯಾರು ಅಲ್ಲ, ಹುಚ್ಚ ವೆಂಕಟ್ ಅವ್ರ ಧ್ವನಿಯಿಂದ. ಎಲ್ಲೋದ್ರೂ ತುಂಬ ಎಂಜಾಯ್ ಮಾಡ್ತೀನಿ ಆ ಧ್ವನಿನ. ಅವ್ರ ಸಾಂಗ್ನು ಕೂಡ ತುಂಬ ಕೇಳ್ತಾ ಇರ್ತೀನಿ. ಇವಾಗಷ್ಟೇ ಲಾಸ್ಟು ವೀಕ್ ಅವ್ರ ಜೊತೆ ಮಾತಾಡಿದೆ, ಹಿಂಗೆ ಸಂತು ಚೆನ್ನಾಗಿದ್ದೀನಿ, ಅವ್ರ ಬರ್ತಡೇ ವಿಶ್ ಕೂಡ ಮಾಡಿದೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೂಡ ಚೆನ್ನಾಗಿ ಕಾಪಾಡಲಿ. ಎಲ್ಲೋ ಒಂದು ಕಡೆ ನಮ್ಗೆ ಭಾರಿ ಖುಷಿ ಆಗುತ್ತೆ ಆ ಮನುಷ್ಯನ ನೋಡಿದ್ರೆ. ಸೊ ಆ ಮನುಷ್ಯನ ಒಂದು ಧ್ವನಿ ನಾನು ಎಲ್ಲೋದ್ರೂ ಮಾಡ್ತೀನಿ ನಿಮ್ಮೆಲ್ರಿಗೋಸ್ಕರ. ನನ್ನ ಮಗಂದು ನಾನು ಎಕಡ ತುಯ್ದು ಸಾಯಿಸ್ಬಿಡ್ತೀನಿ. ನಾನೇ ಬರ್ದಿರೋ ಒಂದು ಸಾಂಗ್ ಇದೆ, ಆಡ್ಲಾ? ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ, ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ, ಬ್ಯಾಗು ಇಡೀಸಿದ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ, ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ವಾಯ್ಸ್ ಹೋಯ್ತಲ್ಲೋ
ಹೆಂಗಿದೆ ಹಾಡು? ಚೆನ್ನಾಗಿದೆ ತಾನೇ? ಬರಲಾ? Thank you. ನನ್ನ ಮಗಂದು ಬರ್ತೀನಿ, ಒಳ್ಳೇದಾಗಲಿ ಎಲ್ರಿಗೂ. ಫಿಲ್ಮಿ ಬೀಟ್ ಅವರು ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡ್ತಾರೆ. ಯಾಕೆಂದರೆ ಫಿಲ್ಮಿ ಬೀಟ್ಗೆ ನನ್ನ ಸಪೋರ್ಟ್ ಫುಲ್ ಇದೆ. ಬರಲಾ? ನನ್ನ ಮಗಂದು ಚೆನ್ನಾಗಿದೆ, ಆಲ್ the best.
ನನ್ನ ಮಗನ್
Super, fantastic.
Filmibeat ನನ್ನ ಮಗಂದು ಅಂದಂಗಿತ್ತದು.
ಹೌದಾ? ಅಯ್ಯೋ ಸಾರಿ ಸರ್.
ಚೆನ್ನಾಗಿದೆ.